ದಟ್ಟ ಅರಣ್ಯ ಹಚ್ಚ ಹಸಿರಿನಿಂದ ಕೂಡಿತ್ತು. ಅಲ್ಲಿ ಒಂದು ಸುಂದರವಾದ ಮರವಿತ್ತು. ಆ ಮರ ನೋಡಲು ಮನಮೋಹಕವಾಗಿತ್ತು. ಎಲೆ ಮತ್ತು ಹೂವು ಹಣ್ಣುಗಳಿಂದ ಕಂಗೊಳಿಸುತ್ತಿತ್ತು. ಹಸಿರು ಎಲೆಗಳು ರೆಂಬೆ ಕೊಂಬೆಗಳಿಂದ ವ್ಯಾಪಿಸಿತ್ತು. ಹಣ್ಣುಗಳು ಮರದ ತುಂಬಾ ವ್ಯಾಪಿಸಿದ್ದವು. ಆದ್ದರಿಂದ ಅಲ್ಲಿ ಅನೇಕ ಪಕ್ಷಿಗಳು ಆ ಮರದ ಮುಖಾಂತರವೇ ಜೀವನ ನಡೆಸುತ್ತಿದ್ದವು. ಅಲ್ಲಿ ಗಿಳಿ ಸಹ ವಾಸವಾಗಿತ್ತು. ಆ ಮರದ ನೆರಳು ಬಹಳ ವಿಶಾಲವಾಗಿ ವ್ಯಾಪಿಸಿತ್ತು. ಆದ್ದರಿಂದ ಕೆಲವು ಪ್ರಾಣಿಗಳು ಆ ಮರದ ಕೆಳಗೆ ವಿಶ್ರಾಂತಿ ತೆಗೆದುಕೊಂಡು ಹೋಗುತ್ತಿದ್ದವು. ಒಂದು ದಿನ ಕಾಗೆ ಹೊಸದಾಗಿ ಆ ಮರಕ್ಕೆ ಬಂದಿತು. ಅದು ಈ ಮರದ ಆಶ್ರಯ ಪಡೆಯಲು ಬಂದಾಗ ಉಳಿದ ಪ್ರಾಣಿಗಳು ಇಲ್ಲಿ ಇರಲು ಒಪ್ಪಿದವು. ಮರುದಿನ ಗಿಡುಗವು ವಾಸಕ್ಕೆ ಬಂದಿತ್ತು. ಗಿಳಿಗೆ ಮರದ ಮೇಲೆ ಕನಿಕರವುಂಟಾಯಿತು. ಯಾರು ಬಂದರೂ ನೀನು ಆಶ್ರಯ ನೀಡುತ್ತಿದ್ದೀಯಾ, ನಿನ್ನ ಗುಣ ಅಮೋಘವಾಗಿದೆ. ನೀನು ನಿನ್ನನ್ನು ಕಡಿಯಲು ಬಂದವರಿಗೂ ನೆರಳು ನೀಡುವೆ ಎಂದು ಗಿಳಿ ಹೊಗಳಿತು. ಆಗ ಮರ ಅದು ನನ್ನ ಹುಟ್ಟುಗುಣ ಎಂದಿತು. ಮರುದಿನ ಗಿಡುಗ ಮರವನ್ನು ಕೊಕ್ಕಿನಿಂದ ಕುಕ್ಕುತ್ತಿತ್ತು. ಇದರಿಂದ ಕೋಪಗೊಂಡ ಗಿಳಿ ಹಾಗೆ ಮಾಡಬೇಡ, ಇದರಿಂದ ಮರಕ್ಕೆ ನೋವಾಗುತ್ತದೆ ಎಂದು ಗದರಿಸಿತು. ಆಗ ಮರವು ಹೇಳಿತು, ಗಿಳಿರಾಯ ಇರಲಿ, ಅದು ಆಹಾರಕ್ಕಾಗಿ ಕುಕ್ಕುತ್ತಿದೆ ಎಂದಿತು. ಆಗ ಗಿಳಿ ಮರಕ್ಕೆ ಕೇಳಿತು, ಇದರಿಂದ ನಿನಗೆ ನೋವಾಗುವುದಿಲ್ಲವೇ ಎಂದು. ಆಗ ಮರ, ಆಗಲಿ, ಆ ಗಿಡುಗಕ್ಕೆ ಆಹಾರ ಸಿಗುತ್ತದೆ, ಅದೇ ನನಗೆ ಸಂತೋಷ. ಮರದ ಮಾತು ಕೇಳಿ ಗಿಳಿಗೆ ಆಶ್ಚರ್ಯವಾಯಿತು. ಒಂದು ದಿನ ಮರ ಇದ್ದಕ್ಕಿದ್ದಂತೆ ಒಣಗತೊಡಗಿತು. ಎಲ್ಲ ಪಕ್ಷಿಗಳು ಹಾರಿ ಬೇರೆ ಕಡೆ ವಲಸೆ ಹೋದವು. ಗಿಡುಗನು ಹೊರಟು ಹೋಯಿತು. ಇದರಿಂದ ಗಿಳಿಗೆ ತುಂಬಾ ಬೇಸರವಾಯಿತು. ಮರ ಚೆನ್ನಾಗಿ ಇದ್ದಾಗ ಇದರ ಆಹಾರ ತಿಂದು ಈಗ ಮರಕ್ಕೆ ಕಷ್ಟ ಬಂದಾಗ ಅದಕ್ಕೆ ಸಹಾಯ ಮಾಡದೆ ಬೇರೆ ಕಡೆ ಹೋದರಲ್ಲ, ಒಬ್ಬರಿಗೂ ಹೃದಯವಂತಿಕೆ ಇಲ್ಲವಲ್ಲ ಎಂದು ಬೇಸರಗೊಂಡಿತು. ಗಿಳಿ ಮಾತ್ರ ಈ ಮರ ಬಿಟ್ಟು ಹೋಗದೆ ತಾನು ಕೂಡ ಹಸಿವಿನಿಂದ ಬಳಲಿತು. ಮರುದಿನ ಒಬ್ಬ ಬೇಟೆಗಾರ ಕಾಡಿನಲ್ಲಿ ಬೇಟೆಗಾಗಿ ಪ್ರಾಣಿಗಳನ್ನು ಹುಡುಕುತ್ತಾ ಹೋಗುತ್ತಿದ್ದ. ಆಗ ಈ ಒಣಗಿದ ಮರ ಹಾಗೂ ಅಲ್ಲೇ ಇರುವ ಗಿಳಿ ನೋಡಿದ. ಬೇಟೆಗಾರ ಕೇಳಿದ, ಯಾಕೆ ಈ ಒಣಗಿದ ಮರದಲ್ಲಿ ವಾಸವಾಗಿದ್ದೀಯಾ? ಎಲ್ಲ ಪಕ್ಷಿಗಳ ಹಾಗೆ ನೀನು ಬೇರೆ ಮರಕ್ಕೆ ವಲಸೆ ಹೋಗಬಾರದೆ ಎಂದು ಕೇಳಿದ. ಆಗ ಗಿಳಿ, ಇಲ್ಲ, ಈ ಮರ ಆರೋಗ್ಯವಾಗಿದ್ದಾಗ ಎಲ್ಲರಿಗೂ ಆಶ್ರಯ ನೀಡಿತ್ತು. ಈಗ ಈ ಮರ ಕಷ್ಟದಲ್ಲಿದೆ. ಇಂತಹ ಸಂದರ್ಭದಲ್ಲಿ ಅದನ್ನು ಬಿಟ್ಟು ಬೇರೆ ಕಡೆ ಹೋಗುವುದು ಎಷ್ಟು ಸರಿ ಎಂದು ಕೇಳಿತು. ಗಿಳಿಯ ಹೃದಯವಂತಿಕೆ ಕಂಡು ಬೇಟೆಗಾರನಿಗೆ ಬಹಳ ಸಂತೋಷವಾಯಿತು. ಇಂದಿನಿಂದ ನೀನು ನನ್ನ ಒಳ್ಳೆಯ ಗೆಳೆಯ ಎಂದನು ಬೇಟೆಗಾರ. ಹೆದರಬೇಡ, ಈ ಮರದ ಕಾಯಿಲೆ ಹೋಗಲಾಡಿಸಲು ನಾನು ವೈದ್ಯರನ್ನು ಕರೆತರುವೆ ಎಂದನು. ಆಗ ಗಿಳಿಗೆ ಸಂತೋಷವಾಯಿತು. ಆಗ ವೈದ್ಯರು ಬಂದು ಮರವನ್ನು ಪರೀಕ್ಷಿಸಿ, ಇದರ ಬೇರನ್ನು ಒಂದು ಕೀಟ ತಿನ್ನುತ್ತಾ ಇದೆ, ಅದಕ್ಕೆ ಆಹಾರ ಸಾಲದೆ ಸೊರಗಿದೆ ಎಂದು ಹೇಳಿ ಈ ಮರದ ಬುಡಕ್ಕೆ ಆ ಕೀಟ ಹೋಗದಂತೆ ಒಂದು ಔಷಧ ನೀಡಿದರು. ಕೆಲವು ತಿಂಗಳ ನಂತರ ಮರ ಹಸಿರಿನಿಂದ ಕಂಗೊಳಿಸಿತು. ಮೊದಲಿನ ಹಾಗೇ ಆಯಿತು. ಗಿಳಿಗೆ ಮರ ಧನ್ಯವಾದ ಹೇಳಿತು. ಗಿಳಿಯು ಆ ಬೇಟೆಗಾರನಿಗೆ ಧನ್ಯವಾದ ಹೇಳಿತು. ಆಗ ಬೇಟೆಗಾರ, ನಿನ್ನ ಹೃದಯವಂತಿಕೆ ಮೆಚ್ಚಿದೆ. ಕಷ್ಟದಲ್ಲಿರುವಾಗ ನಿನ್ನ ಸಹಾಯದ ಮನೋಭಾವ ನನಗೆ ತುಂಬಾ ಹಿಡಿಸಿತು ಎಂದು ಬೇಟೆಗಾರ ಗಿಳಿಯನ್ನು ಹೊಗಳಿದ. ಈ ಕಥೆಯಿಂದ ನಮಗೆ ತಿಳಿಯುವುದು ಏನೆಂದರೆ, ನಿಜವಾದ ಸ್ನೇಹ ಮತ್ತು ನಿಷ್ಠೆ ಸಂಕಷ್ಟದ ಸಮಯದಲ್ಲಿ ಗೋಚರವಾಗುತ್ತದೆ. ಒಬ್ಬ ವ್ಯಕ್ತಿ ಅಥವಾ ಪ್ರಾಣಿ ಕಷ್ಟದಲ್ಲಿದ್ದಾಗ ಸಹಾಯ ಮಾಡುವ ಮನೋಭಾವವೇ ನಿಜವಾದ ಮಾನವೀಯತೆ. ಲಾಭ ಪಡೆಯುವಾಗ ಮಾತ್ರ ಒಬ್ಬರ ಜೊತೆಗೆ ಇರುವುದು ಸ್ನೇಹವಲ್ಲ. ಸಹಾನುಭೂತಿ, ಕೃತಜ್ಞತೆ ಮತ್ತು ಸಹಾಯ ಮಾಡುವ ಮನೋಭಾವ ನಿಜವಾದ ಮೌಲ್ಯಗಳನ್ನು ತೋರಿಸುತ್ತವೆ.